ಗೌರಿಯ ಮೊದಲನೇ ಸಾಂಗು ಚಂದನ್ ಶೆಟ್ಟಿ ಅವರು ಸಂಗೀತ ಸಂಯೋಜನೆ ಮಾಡಿರೋದು ಮತ್ತು ಗಿರೀಶ್ ಈಶ್ವರ್ ಇವರು, ವಿಜಯ್ ಈಶ್ವರ್ ಇವರ ಒಂದು ಸಾಹಿತ್ಯ ಮತ್ತು ಚಂದನ್ ಶೆಟ್ಟಿ ಅವರೇ ಹಾಡಿದ್ದಾರೆ. ಸೊ ಈ ಸಾಂಗು ಟೈಮ್ ಬರುತ್ತೆ ಟೈಮ್ ಬರುತ್ತೆ ಅಂತ ಇವತ್ತು ರಿಲೀಸ್ ಮಾಡಿದ್ದೀವಿ ನಿಮ್ಮ ಮುಂದೆ ಲಿರಿಕಲ್ ವಿಡಿಯೋನ. ಮತ್ತು ಇದೇ ಥರ ಇನ್ನೂ 7 ಸಾಂಗ್ ಇದೆ. 7 ಸಾಂಗನ್ನು ಇದೇ ಥರ ಕಾರ್ಯಕ್ರಮ ಮಾಡಿ ರಿಲೀಸ್ ಮಾಡಲ್ಲ, don't worry, tension ಆಗಬೇಡಿ. ಆದರೆ ಯಾಕೆ ಹೇಳ್ತಾ ಇದ್ದೀನಿ 7 ಸಾಂಗು ಅಂದರೆ, ಇದೊಂದು ಸಂಗೀತ ಆಧಾರಿತ ಸಿನಿಮಾ, ಒಂದು ಮ್ಯೂಸಿಕಲ್ ಇದು. ಒಂದು ಮ್ಯೂಸಿಕ್ ಮೂಲಕ, ಸಂಗೀತ ಮೂಲಕ ಒಂದು ನಿರೂಪಣೆ ಮಾಡಿರೋಂಥ ಸಿನಿಮಾ. ಹಲವಾರು ದಿನಗಳ ನಂತರ ಈ ಥರ ಇಷ್ಟು ಹಾಡುಗಳಿದ್ದು, ಈ ಥರ ಒಂದು ಸಂಗೀತ ಇದ್ದು, ನನಗೆ ನನ್ನ ಗಮನಕ್ಕೆ ಬಂದಿರೋದು ಪ್ರೇಮಲೋಕ ಸಿನಿಮಾ ನಂತರ ಇಷ್ಟೊಂದು ಹಾಡಿದ್ದು ಒಂದು ಸಿನಿಮಾ, ಮ್ಯೂಸಿಕಲ್ ಸಿನಿಮಾ ಬಂದಿರೋದು ನನ್ನ ಗಮನಕ್ಕೆ ಗೊತ್ತಿಲ್ಲ. ಆದರೆ ಹಲವಾರು ವರ್ಷಗಳಿಂದ ನಂತರ ಈ ಥರ ಒಂದು ಸಿನಿಮಾ ಬರ್ತಾ ಇರೋದು ಗೌರಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದ್ದೀರಾ, ಒಂದು ಸಿನಿಮಾಗೆ ಒಂದು ಹಾಡಿರುತ್ತೆ, ಎರಡು, ಹಬ್ಬಬ್ಬ ಅಂದರೆ 3 ಹಾಡುಗಳಿರುತ್ತೆ. ಯಾಕೆ ಅಂತಂದರೆ ಸಂಗೀತ ನೀಡಿ ಹಾಡಿಸಿ ದೊಡ್ಡ ದೊಡ್ಡ ಹಾಡುಗಾರರ ಹತ್ರ ಅಥವಾ ಹೊಸ ಪ್ರತಿಭಾವಂತರ ಹತ್ರ, ಮತ್ತು ಅದನ್ನು ಚಿತ್ರೀಕರಣ ಮಾಡಿ ಸೆಟ್ ಹಾಕಿ ಹೊರಗಡೆ ಹೋಗಿ ವಿದೇಶದಲ್ಲಿ ಶೂಟಿಂಗ್ ಮಾಡೋದು, ಕಾಸ್ಟ್ಯೂಮು, ಡ್ಯಾನ್ಸರ್ಸು ತುಂಬ ದುಬಾರಿ ಆಗುತ್ತೆ. ಈ ಕಾರಣದಿಂದ ಹಲವಾರು ಜನ ಹಾಡುಗಳನ್ನ ಕಡಿಮೆ ಕಡಿಮೆ ಮಾಡ್ತಾ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಇದೊಂದು ದೊಡ್ಡ ಸಿನಿಮಾ ಅಂತ ನಿಮಗೆ ಗೊತ್ತಾಗುತ್ತೆ. 7 ಸಿನಿಮಾನು ಚಿತ್ರೀಕರಣ ಮಾಡಿದ್ದೀನಿ, ಈ ಸಿನಿಮಾಗಳಲ್ಲಿದೆ. ಮತ್ತು ದೊಡ್ಡ ದೊಡ್ಡ ಹಾಡುಗಾರರು ಇದನ್ನು ಹಾಡಿದ್ದಾರೆ. ಕೈಲಾಶ್ ಖೇರ್, ಜಾವಿದ್ ಅಲಿ, ನಿಹಾಲ್ ಟಾರೋ, ಚಂದನ್ ಶೆಟ್ಟಿ, ವಸುಂಧರಾ ದಾಸ್, ಆಮೇಲೆ ಅನನ್ಯ ಭಟ್. ಸಿಂಗರ್ಸ್ಗಳು ನನಗೆ ಮರ್ತೋಗುತ್ತೆ, ಅಷ್ಟೊಂದು ಜನ ಸಿಂಗರ್ಸು. 7 ಸಾಂಗ್ ಅಂದರೆ ಹಬ್ಬಬ್ಬ ಅಂದರೂ ಒಂದು 12 ಸಿಂಗರ್ಸು, ದೊಡ್ಡ ದೊಡ್ಡ ಸಿಂಗರ್ಸು, ನಮ್ಮ ಪ್ರತಿಭಾವಂತ ಸಿಂಗರ್ಸು, ಜೊತೆಗೆ ನಮ್ಮ ದೇಶದ ಅತಿ ಹೆಚ್ಚು ಹೆಸರು ಮಾಡಿರೋಂಥ ಸಿಂಗರ್ಸು ಇದರಲ್ಲಿ ಹಾಡಿದ್ದಾರೆ. ಮತ್ತು ಒಂದು ಮ್ಯೂಸಿಕಲ್ ಸಿನಿಮಾ ಮಾಡೋದು ಇವತ್ತಿನ ದಿನಗಳಲ್ಲಿ ತುಂಬ ಕಷ್ಟ. ಯಾಕಂದರೆ ಬಜೆಟ್ ದುಬಾರಿ ಆಗುತ್ತೆ, ಟೆಕ್ನಿಷಿಯನ್ಸು, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ, 5 ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಕೆಲಸ ಮಾಡಿದ್ದಾರೆ, ಹಿಂದೆ ಹೇಳ್ದಂಗೆ 3 ಜನ ರೈಟರ್ಸು, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾರಂಥ ರೈಟರ್ಸೇ ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಕೂಡ ತುಂಬ ಸೀನಿಯರ್ ಮೋಸ್ಟ್. ಯಾವುದೇ ದೊಡ್ಡ ಸಿನಿಮಾ ಇಷ್ಟು ಟೆಕ್ನಿಷಿಯನ್ಸ್ ಇರಲ್ಲ, ಅಷ್ಟು ಟೆಕ್ನಿಷಿಯನ್ಸು. ಮತ್ತು ತಾರಾಂಗಣ ಅಂತ ಸಿನಿಮಾ, ಮಾನಸಿ ಸುಧೀರ್ ಇದ್ದಾರೆ, ಸಂಪತ್ ಮೈತ್ರಿಯ ಇದ್ದಾರೆ, CK Chandru ಇದ್ದಾರೆ, ಮುಖ್ಯಮಂತ್ರಿ ಚಂದ್ರು ಇದ್ದಾರೆ, ವಸುಂಧರಾ ದಾಸ್ ಇದ್ದಾರೆ, ಅಕುಲ್ ಬಾಲಾಜಿ ಇದ್ದಾರೆ, ಪ್ರಿಯಾಂಕಾ ಉಪೇಂದ್ರ ಇದ್ದಾರೆ, ಸಂಜನಾ ಆನಂದ್ ಇದ್ದಾರೆ, ನಮ್ಮ ಲೂಸ್ ಮಾದ ಯೋಗಿ ಇದ್ದಾರೆ. ಅದ್ರ ಜೊತೆಗೆ ನನ್ನ ಜೊತೆಗಿರೋಂಥ ಇಬ್ಬರು ಪ್ರತಿಭಾವಂತರು ಸಾನಿಯಾ ಅಯ್ಯರ್ ಮತ್ತು ಸಮರ್ಜಿತ್ ಲಂಕೇಶ್ ಪಾದಾರ್ಪಣೆ ಮಾಡ್ತಾರೆ. ಮತ್ತು ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಮುಂದಿನ ತಿಂಗಳು ನಾವು ರಿಲೀಸ್ ಮಾಡ್ತೀವಿ. ಅತಿ ಶೀಘ್ರದಲ್ಲೇ ರಿಲೀಸ್ ದಿನಾಂಕನೂ ನಿಮ್ಮ ಮುಂದೆ ನಾವು ತರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು. ಮತ್ತೆ.